ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Shamsheer Budoli. ಸದ್ಯ ಬಿಸಿಲ ಬೇಗೆ ಹೆಚ್ಚಾಗ್ತಾ ಇದೆ. ಯಾವಾಗ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದ್ದೀವಿ. ಬಿಸಿಲ ಬೇಗೆಯಿಂದ ನಾವು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದ ಇಡೀ ಜನತೆ ಕಂಗೆಟ್ಟಿದ್ದಾರೆ, ಬಿಸಿಲ ಬೇಗೆಯಿಂದ ತತ್ತರಿಸಿ ಹೋಗಿದ್ದಾರೆ. ಈ ಮಧ್ಯೆ ಭಾರತೀಯ ಹವಾಮಾನ ಇಲಾಖೆ ಒಂದು ಸುದ್ದಿಯನ್ನು ನೀಡಿದೆ. ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದ ಹಲವು ರಾಜ್ಯಗಳಲ್ಲಿ ಮೇ ತಿಂಗಳಲ್ಲಿ ಸಾಮಾನ್ಯ ಮಳೆ ಸುರಿಯುತ್ತೆ ಅಂತ ಒಂದು ಮಾಹಿತಿಯನ್ನು, ಮುನ್ಸೂಚನೆಯನ್ನು ನೀಡಿದೆ. ಕರ್ನಾಟಕ ಸೇರಿದಂತೆ ಇನ್ನಿತರ ರಾಜ್ಯಗಳಲ್ಲೂ ಸಾಮಾನ್ಯ ಮಳೆ ಸುರಿಯುತ್ತೆ. ಉಳಿದಂತೆ ಮೇ ತಿಂಗಳಲ್ಲಿ ಉತ್ತರ ಕರ್ನಾಟಕದ ಭಾಗದ ಹಲವು ಜಿಲ್ಲೆಗಳಲ್ಲಿ ಮಳೆಯಾಗುತ್ತೆ. ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದ ಕೆಲ ರಾಜ್ಯಗಳಲ್ಲಿ ಉಷ್ಣ ಮಾರುತ ಹೆಚ್ಚಾಗುತ್ತೆ. ಉತ್ತರ ಭಾರತದಲ್ಲಿ 5ರಿಂದ 8 ದಿನಗಳ ಕಾಲ ಹಾಗೂ ಕರ್ನಾಟಕದಲ್ಲಿ 3ರಿಂದ 4 ದಿನಗಳ ಕಾಲ ಸಾಮಾನ್ಯ ಬಿಸಿಲಿಗಿಂತ ಹೆಚ್ಚು ಬಿಸಿಲು ದಾಖಲಾಗಿರುವಂಥದ್ದು. ಹೀಗಾಗಿ ಈ ಮಧ್ಯೆ ಸಾಮಾನ್ಯವಾಗಿ ಮಳೆ ಸುರಿಯುತ್ತೆ ಎಂಬ ಮುನ್ಸೂಚನೆಯನ್ನು ಕೂಡ ನೀಡಿದೆ. ಇವತ್ತಿನಿಂದ ಮೇ ತಿಂಗಳು ಆರಂಭ ಆಗಿದೆ. ಇನ್ನು ಒಂದು ಈ ಮೇ ತಿಂಗಳು ಕಳೆದರೆ ಜೂನ್ ಬರುತ್ತೆ, ಜುಲೈ ಬರುತ್ತೆ. ಸೊ ಹೀಗಾಗಿ ಜೂನ್ ಮುಂಚೆ ಅಂದರೆ ಮೇ ತಿಂಗಳಲ್ಲಿ ಕೂಡ ಮಳೆ ಆರಂಭ ಆಗುವುದು ಸಾಮಾನ್ಯ. ಹೀಗಾಗಿ ಮಳೆ ಸುರಿಯುತ್ತೆ ಎಂಬ ಮಾಹಿತಿಯನ್ನು ಇಲಾಖೆ ನೀಡಿರುವಂಥದ್ದು. ಹೀಗಾಗಿ ಎಲ್ರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಎಲ್ರಿಗೂ thank you.